ಇನ್ನು ಮೋದಿ ಬದಲಾವಣೆಯ ಚರ್ಚೆ ಕುರಿತಂತೆ ಸಂತೋಷ್ ಲಾಡ್ ಸ್ಫೋಟಕವಾಗಿರುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ಬಿಜೆಪಿಯಲ್ಲಿ ಮೋದಿ ಬದಲಾವಣೆಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಮೋದಿ ಬಗ್ಗೆ ಮಾತನಾಡೋದಕ್ಕೆ ಯಾರಿಗೂ ಕೂಡ ಧೈರ್ಯ ಇಲ್ಲ. ಮೋದಿ ಪಬ್ಲಿಸಿಟಿ ತಗೊಂಡು ದೇಶ ಹಾಳಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಸಚಿವ ಸಂತೋಷ್ ಲಾಡ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಬ್ಬ ಮನುಷ್ಯನ ತಲೆಯ ಮೇಲೆ 1 ಲಕ್ಷ ಸಾಲವನ್ನ ಹೊರಿಸಿದ್ದಾರೆ, ಇದು ಸಾಧನೆ ಅಲ್ವಾ ಹಾಗಾದ್ರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಎಲ್ಲರಿಗಿಂತ ದೊಡ್ಡ ಸಾಧನೆ ಅಲ್ವಾ ಇದು? 10 ರಾಷ್ಟ್ರಗಳ ಪಟ್ಟಿಯಲ್ಲಿದ್ದ ಭಾರತ ಈಗ ಹೊರಬಿದ್ದಿದೆ. ಈ ರೀತಿಯಾಗಿ ಬಿಜೆಪಿಯಲ್ಲಿ ಮೋದಿ ಬದಲಾವಣೆಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಮೋದಿ ಬಗ್ಗೆ ಮಾತನಾಡೋದಕ್ಕೆ ಯಾರಿಗೂ ಕೂಡ ಧೈರ್ಯ ಇಲ್ಲ. ಮೋದಿ ಪಬ್ಲಿಸಿಟಿ ತಗೊಳ್ತಾರೆ, ತಗೊಂಡು ದೇಶ ಹಾಳಾಗ್ತಾ ಇದೆ. ಹೀಗಾಗಿ ಹುಬ್ಬಳ್ಳಿಯಲ್ಲಿ ಸಚಿವ ಸಂತೋಷ್ ಲಾಡ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, ಅದ್ರ ಜೊತೆಗೆ ನನಗೂ ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ, ಮೋದಿ ಅವ್ರ ಬದಲಾವಣೆ ಆಗ್ಬೇಕನ್ನೋದು ಕೂಡ ಚರ್ಚೆ ಇದೆ ಬಿಜೆಪಿ ಒಳಗಡೆ, ಬಟ್ ಯಾರು ಮಾತಾಡ್ತಿಲ್ಲ.
ಅಲ್ಲ, ಇರ್ಬೋದು ಸರ್. ಅದಕ್ಕೆ ಯಾಕಂದ್ರೆ ಗಡ್ಕರಿ ಅವ್ರ ಹೆಸರು ಬಂದಿತ್ತು.
ಅಲ್ಲ, ನಾನು ಹೇಳಿದೆ ರೀ, ಅದನ್ನು ಮಾಹಿತಿ ಕೊಟ್ಟೆ. ಒಳಗೆ ಇತ್ತೀಚೆಗೆ ಗಡ್ಕರಿ ಆಗ್ಬೇಕನ್ನೋದು, ಈ ಆರ್ಥಿಕ ಪರಿಸ್ಥಿತಿ ಕುಸ್ತೋಗಿದೆ, ವಿಶ್ವಗುರುವಿಂದ ಏನ್ ಆಗ್ತಾ ಇಲ್ಲ ಅಂತ ಬಿಜೆಪಿ ಒಳಗಿದೆ, ಮತ್ತೆ ಮಾತಾಡಕ್ ಧೈರ್ಯ ಇಲ್ಲ ಅವರಿಗೆ.
ಯಾರ್ಯಾರು ಮಾತಾಡಿದಾರೆ
ನನಗೇನು ಹಂಗೆ ಹೇಳ್ಬೇಕು, ಫ್ರೆಂಡ್ಸ್ ಹೇಳ್ದೆ ಹೇಳ್ಬೋದು ಹಂಗೆ. ಒಳಗಿದೆ, ಅವ್ರದಿಗೂ ಉಸಿರುಗಟ್ಟ ವಾತಾವರಣ ಇದೆ. ಮೋದಿ ವಿರುದ್ಧವಾಗಿ ಮಾತನಾಡಕ್ಕೆ ಅವ್ರಿಗೆ ಯಾರಿಗೆ ಸ್ವಾತಂತ್ರ್ಯ ಇಲ್ಲ. ಈಗ ಸುಬ್ರಹ್ಮಣ್ಯ ಸ್ವಾಮಿ ಮಾತಾಡ್ತಿದ್ದಾರೆ, ಸೋನಿಯಾ ಗಾಂಧಿ ವಿರುದ್ಧ, ರಾಹುಲ್ ಗಾಂಧಿ ವಿರುದ್ಧ ಮಾತಾಡೋದು ಎಲ್ಲರೂ ಬಾಟಮ್ಸ್ ತೋರಿಸಿದ್ರು, ಎಲ್ಲರೂ ಬಿಜೆಪಿ ಎಲ್ಲರೂ ಹಿಂಗ್ ಬೋರ್ಡ್ ತೋರಿಸಿದ್ರು. ಈಗ ಸುಬ್ರಹ್ಮಣ್ಯಂ ಸ್ವಾಮಿ ಮೋದಿ ವಿರುದ್ಧ ಮಾತನಾಡ್ತಾರೆ, ಅದ್ರ ಬಗ್ಗೆ ಏನೀಗ ಮತ್ತೆ ಅದೇ ತಾನೇ ಇರೋದು.
ವಿಶ್ವಗುರು ಬದಲಾವಣೆ ಆಗ್ಬೇಕಂತ ನೀವು?
ಅವ್ರದ್ದೇ ಒತ್ತಡ ಇದೆ ರೀ. Is not a correct man, is not a right man, ಅವನಿಂದ ಏನು ಆಗೋದಿಲ್ಲ, ಎಕನಾಮಿಕ್ಸ್ ಗುರ್ತಿಲ್ಲ, ಬಂಡಲ್. ನಾನು ಹೇಳ್ತಕ್ಕಂಥ ಮಾತಲ್ಲ ಇದು, ಯಾರು ಹೇಳಿರೋದು? ಮತ್ತೆ ಬಿಜೆಪಿ ಯಾರು ಕೌಂಟರ್ ಕೊಡ್ತಿಲ್ಲ ಅವರಿಗೆ ಅಂದ್ರೆ ಒಪ್ಕೊಂತ ಇದ್ದಾರೆ ಬಿಜೆಪಿಯವರು. ಸುಬ್ರಹ್ಮಣ್ಯ ಸ್ವಾಮಿ ಅವರು ಮಾತನಾಡ್ತಕ್ಕಂಥ ಮಾತಿಗೆ ಬಿಜೆಪಿ ಯಾರನ್ನ ಕೌಂಟರ್ ಕೊಟ್ಟಿದಾರಾ? ಇಲ್ಲಿವರೆಗೆ ಸುಬ್ರಹ್ಮಣ್ಯ ಸ್ವಾಮಿ ಅವರು ಏನ್ ಮಾತನಾಡ್ತಿದ್ದಾರೆ, ಬಿಜೆಪಿ ಮುಖಂಡರು ಯಾರು ಒಬ್ಬರನ್ನ ಕೌಂಟರ್ ಕೊಟ್ಟಿದ್ದಾರೆ ಇಲ್ಲಿವರೆಗೆ? ಮತ್ತೆ ಒಪ್ಕೊಂಡ್ರೆ ಅಂತ ಅರ್ಥ ಅಲ್ಲ, ಮತ್ತೆ ಸಹಮತ ಇದೆ, ಹೇಳಕ್ ಧೈರ್ಯ ಇಲ್ಲ ಆಟೆ.
ಸಹಮತ ಇರ್ಬೋದು ಸರ್. ಮೌನ
ಸುಬ್ರಹ್ಮಣ್ಯ ಸ್ವಾಮಿ ಹೇಳಿರ್ತಕ್ಕಂಥದ್ದು ಗೆಲ್ಲೋದಕ್ಕೂ ಬಿಜೆಪಿಯವರು ಮೌನ ಶರಣ ಆಗಿದ್ದಾರೆ ಅಂತ ಮತ್ತೆ ಅರ್ಥ ಅಲ್ಲ.
ಮೌನ ಸಮ್ಮತಿಯ ಲಕ್ಷಣ.
ಮತ್ತೆ ಒಬ್ರು ಯಾರು ಸುಬ್ರಹ್ಮಣ್ಯ ಸ್ವಾಮಿ ವಿರುದ್ಧ ಯಾರು ಮಾತಾಡಿಲ್ಲ, ಕೇಂದ್ರದಲ್ಲಾಗಿರ್ಲಿ ರಾಜ್ಯದಲ್ಲಾಗಿರ್ಲಿ. ಅವ್ರಿಗೆ ಅರ್ಥ ಆಗಿದೆ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಕ್ಕಂಥದ್ದು ಸತ್ಯ ಇದೆ ಅಂತ ಹೇಳಕ್ ಅರ್ಥ ಆಗಿದೆ. ಬಟ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾತಾಡಕ್ ಅವ್ರಿಗೆ ಅವಕಾಶ ಇಲ್ಲ, ಅದಕ್ಕೆ ಸುಮ್ಮನೆ ಕೂತ್ಕೊಂಡಾರ.
ಸರ್, ಈಗ ರಾಜ್ಯದ ಬಿಜೆಪಿ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ತಾವು ಅಧಿಕಾರ ಇದು ಮಾಡ್ತಾರೆ, ತಮ್ಮನ್ನ ಸಮರ್ಥವಾಗಿ ಎದುರಿಸಕ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮಾತು ಕೇಳಿ ಬರ್ತಾ ಇದೆ.
ಯಾರು ಬಿಜೆಪಿ ಅವ್ರದ್ರ ಅವ್ರದ್ದು ಏನೋ ನಮ್ಮ ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷರು ಯಾರು ಚೇಂಜ್ ಆಗ್ಬೇಕು ಯಾರಾಗ್ಬೇಕು ಅವ್ರಿಗೆ ಬಿಟ್ಟಿರೋದು, ನಮಗೇನು ಸಂಬಂಧ ಇಲ್ಲ.
ವಿಪಕ್ಷ ಹೌದು, ಈಗ ಎಲ್ಲ ಡೆಲ್ಲಿಗೆ ಹೋಗಿ ಕೂತಿದ್ದಾರೆ.
ಯಾರಾದ್ರೇನು ಅವ್ರಿಗೆ ಒಳ್ಳೇದಾಗತ್ತೆ, ನಮಗೆ ಅದರಿಂದ ಸಂಬಂಧ ಇಲ್ಲ.
ಈಗ ನಿಮ್ ಕಾಂಗ್ರೆಸ್ ಮನಿನ 3 ಬಾಗಿಲು ಅಂತಿದ್ರು, ಈಗ ಅವ್ರದ 3 ಅಲ್ಲ 6 6 9 ಆಗಿದೆ.
ಅವ್ರದ ಮೂರಲ್ಲ ಆರು ಬಾಗಿಲಾಗಿತ್ತು.
ಈಗ ನಾವು ಅದ್ರ ಬಗ್ಗೆ, ನಾನು ಅದ್ರ ಬಗ್ಗೆ ಎದಕ್ಕೆ ಟೀಕೆ ಮಾಡ್ಲಿ? ಅವ್ರ ಹತ್ತಾದ್ರೆ ಏನು, ಎರಡಾದ್ರೆ.
ಇನ್ನು ಕುಂಭಮೇಳದಲ್ಲಿ ಆಗಿರುವಂತಹ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಸಂತೋಷ್ ಲಾಡ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹೌದು, ಕುಂಭಮೇಳದಲ್ಲಿ ಆಗಿರುವಂತಹ ಕಾಲ್ತುಳಿತಕ್ಕೆ ಯಾವುದೇ ರೀತಿಯ ಡಾಟಾ ಇಲ್ಲ. ಇನ್ನು NDA ಅಂದ್ರೆ ನೋ ಡಾಟಾ ಅವೈಲಬಲ್. ಇವರ ಅಧಿಕಾರದ ಬಗ್ಗೆ ಒಂದೇ ಒಂದು ಡಾಟಾ ನೀಡ್ಲಿ. ಹಾಗಾದ್ರೆ ಮೋದಿ ಪಬ್ಲಿಸಿಟಿ ತಗೊಂಡು ದೇಶ ಹಾಳಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಸಚಿವ ಸಂತೋಷ್ ಲಾಡ್ ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಿಜೆಪಿ ಬಂದ ಬಳಿಕ ಒಂದೇ ಒಂದು ದಾಖಲೆಯೂ ಲಭ್ಯವಿಲ್ಲ. ಮೋದಿ ಬಗ್ಗೆ ಮಾತನಾಡೋದಕ್ಕೆ ಯಾರಿಗೂ ಕೂಡ ಧೈರ್ಯ ಇಲ್ಲ. ಹಾಗಾಗಿ ಕುಂಭಮೇಳ ಆಗಿರುವಂತಹ ಕಾಲ್ತುಳಿತಕ್ಕೆ ಯಾವುದೇ ರೀತಿಯ ಡಾಟಾ ಇಲ್ಲ. ಹಾಗಾದ್ರೆ ಡಾಟಾ ಕೊಡ್ಲಿ ನೋಡೋಣ. NDA ಅಂದ್ರೆ ನೋ ಡಾಟಾ ಅವೈಲಬಲ್ ಅಂತ ಹೇಳಿ ಈ ರೀತಿಯಾಗಿ ಸಂತೋಷ್ ಲಾಡ್ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಕುಂಭಮೇಳದಲ್ಲಿ ಆಗಿರ್ತಕ್ಕಂಥ ಡಾಟಾ ಅವೈಲಬಲ್ ಇಲ್ಲ.
ಹೌದು ಸರ್.
ಯಾರಲ್ಲಿ ಕೇಳ್ತಾ ಇದ್ದಾರೆ, ಅದಕ್ಕೆ ನಮ್ಮ ಸ್ನೇಹಿತರು ಕೂಡ ಹೇಳ್ತಾ ಇದ್ರು, ಅನಿಲ್ ಕುಮಾರ್ ಅಂತ ನಮ್ಮ ಸ್ನೇಹಿತರು, NDA full form ಏನಂದರೆ ನೋ ಡಾಟಾ ಅವೈಲಬಲ್ ಅಂತ.
ಹಾ ಹಾ ಹಾ.
NDA full form ಏನಂದರೆ ಮೋದಿಯವರ ಸಾಧನೆ NDA ಅಂತಂದರೆ ನೋ ಡಾಟಾ ಅವೈಲಬಲ್. ನಾನು ಯಾಕೆ ಹೇಳ್ತೇನೆ ಅಂತಂದರೆ ಇಲ್ಲಿವರೆಗೆ 11 ವರ್ಷದ ಅವಧಿಯಲ್ಲಿ ಆಗಿರ್ತಕ್ಕಂಥ ಡಾಟಾ ಅವೈಲಬಲ್ ಇಲ್ಲ ನನಗೆ. ನಿಮಗೆ ಎಲ್ಲನ ಆಗಿರಲಿ, ಕಮೆಂಟ್ಗಳು ಬಂದರೆ ಅದನ್ನ ತೆಗೆಯೋದು, ಫೇಸ್ಬುಕ್ನಲ್ಲಿ ಇವ್ರು ನೆಗೆಟಿವ್ ವಿಡಿಯೋದ್ರೆ ತೆಗೆಯೋದು, ಕೇಂದ್ರ ಸರ್ಕಾರದ ಆಗುಹೋಗುಗಳ ಬಗ್ಗೆ ಎಲ್ಲ ನಾವು ಭಾಳ ಡಿಜಿಟಲ್ಲು, ಆಮ್ನೆ ಡಿಜಿಟಲ್ ಕರೆದಿಯಾ ಆಮ್ನೆ ಆನ್ಲೈನ್ ಅಂತ ಹೇಳ್ತಾರಲ್ಲ, ಯಾವುದನ್ನು ಒಂದು ಡಾಟಾ ನೀವು ಗೂಗಲ್ ಮಾಡ್ಕೊಂಡು ಒಂದು ಅದನ್ನು ಆನ್ಲೈನ್ ಡಾಟಾ ಕೊಡ್ಬೋದಾ? ಕೇಂದ್ರ ಸರ್ಕಾರದ ಯಾವುದನ್ನು ಒಂದು ಡಾಟಾ ಅವೈಲಬಲ್ ಇದೆಯಾ online? NCRB report, National Crime Report Bureau report ಏನಿದೆ ಇವತ್ತು ಅವೈಲಬಲ್ ಇದೆ, ಚೆಕ್ ಮಾಡಿ ನೋಡ್ರಿ. ಮತ್ತು ಇವ್ರೇನು ಸರ್ಕಾರ ನಡೆಸ್ತಿದ್ದಾರೆ? So NDA means no data available.
ಪಾರ್ಲಿಮೆಂಟ್ನಾಗೂ ಚರ್ಚೆ ಆಯ್ತು ಸರ್ ಆಕ್ಚುಲಿ ಕುಂಭಮೇಳದ್ದು. ಅಲ್ಲಿ ಅವ್ರು ಹೇಳ್ತಾರ 10 ಜನ, 20 ಜನ ಅಥವಾ 30 ಜನ ಡೆತ್ ಆಗಿದಾರೆ ಅಂತ ಹೇಳಿ. ಬಟ್ ಅಲ್ಲಿ ಲೋಕಲ್ ಅವ್ರು ಹೇಳೋ ಪ್ರಕಾರ 200-300 ಜನ ಡೆತ್ ಆಗಿದಾರೆ ಅಂತ.
ರೀ, JCBಲಿ ಎತ್ತು ಹೋಗದಾರ ರೀ, JCBಲಿ ಎತ್ತು ಹೋಗದಾರ, ಈಗ ಹಾಕಿದಾರೆ.
ಗಂಗಾ ನದಿಗೆ ಹಾಕಿದಾರೆ.
ಈಗ ಅದ್ರ ಬಗ್ಗೆ ಏನಾಗ್ಯದ ಗೊತ್ತಾ? ನಾವೇನೇ ಮಾತಾಡಿದ್ರೆ ಮೋದಿ ವಿರುದ್ಧ ಅನ್ನಂಗೆ ನಿಮಗೆ ಅನಿಸ್ಬಿಡುತ್ತೆ. ಮೋದಿಯವರು ಈ ದೇಶಕ್ಕೆ ಪರ್ಯಾಯ ಅಲ್ಲ, ಕಾಂಗ್ರೆಸ್ಸು ಈ ದೇಶಕ್ಕೆ ಪರ್ಯಾಯ ಅಲ್ಲ, BJPನೂ ಈ ದೇಶಕ್ಕೆ ಪರ್ಯಾಯ ಅಲ್ಲ. ಈ ದೇಶದ ಜನ ಎಲ್ಲಿವರೆಗೆ ಜನ ಪ್ರಜ್ಞಾವಂತರಾಗೋದಿಲ್ಲ, ಎಲ್ಲಿವರೆಗೆ ಜನ ಅರ್ಥ ಮಾಡ್ಕೊಳಂಗಿಲ್ಲ, ಇದು ಭಾಳ ಕಷ್ಟ ಪರಿಸ್ಥಿತಿಯಲ್ಲಿದೆ.
ಹಿಂಗಾದ್ರೆ ಎಲ್ಲಿ ಮುಗೀತು ಸರ್ ನಮ್ಮ ದೇಶ?
ನಾನು ನಮ್ಮ ಬೇರೆ ಭಾಷೆದಲ್ಲಾದರೆ ಚೆನ್ನಾಗಿ ಹೇಳ್ಬೋದು, ಹೋಗ್ತದೆ, ದಿಕ್ಕು ತಪ್ಪು ಹೋಗ್ತತೆ. ಕುಂಭಮೇಳದಲ್ಲಿ ಆಗಿರ್ತಕ್ಕಂಥ ಡಾಟಾ ಅವೈಲಬಲ್ ಇಲ್ಲ.
ಹೌದು ಸರ್.
ಯಾರಲ್ಲಿ ಕೇಳ್ತಾ ಇದ್ದಾರೆ, ಅದಕ್ಕೆ ನಮ್ಮ ಸ್ನೇಹಿತರು ಕೂಡ ಹೇಳ್ತಾ ಇದ್ರು, ಅನಿಲ್ ಕುಮಾರ್ ಅಂತ ನಮ್ಮ ಸ್ನೇಹಿತರು, NDA full form ಏನಂದರೆ ನೋ ಡಾಟಾ ಅವೈಲಬಲ್ ಅಂತ.
ಹಾ ಹಾ ಹಾ.
NDA full form ಏನಂದರೆ ಮೋದಿಯವರ ಸಾಧನೆ NDA ಅಂತಂದರೆ ನೋ ಡಾಟಾ ಅವೈಲಬಲ್. ನಾನು ಯಾಕೆ ಹೇಳ್ತೇನೆ ಅಂತಂದರೆ ಇಲ್ಲಿವರೆಗೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.